ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ. ನಾನಿವತ್ತು ಶ್ಯಾವಿಗೆ ಬಾತ್ ಮಾಡಿದ್ದೀನಿ. ಇದಕ್ಕೆ ಶಾವಿಗೆ ಉಪ್ಪಿಟ್ಟು ಅಂತಲೂ ಅಂತಾರೆ, ಶಾವಿಗೆ ಚಿತ್ರಾನ್ನ ಅಂತಲೂ ಅಂತಾರೆ. ನಾನಿಲ್ಲಿ ಶಾವಿಗೆ ಬಾತ್ ಅಂತಲೇ ಹೇಳ್ತಾ ಇದ್ದೀನಿ. ಸ್ವಲ್ಪನೂ ಅಂಟಂಟಿಲ್ಲದೆ ಎಷ್ಟು ಬಿಡಿ ಬಿಡಿಯಾಗಿ ಆಗಿದೆ ನೋಡಿ. ಈ ರೆಸಿಪಿನ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು 2 ಲೋಟ ಶಾವಿಗೆ ತಗೊಂಡಿದ್ದೀನಿ. ಬೇಕಿರೋ ಬೇರೆ ಪದಾರ್ಥಗಳು: ಈರುಳ್ಳಿ 2, ಟೊಮೊಟೊ 1, ತೆಂಗಿನಕಾಯಿ ತುರಿ ಸ್ವಲ್ಪ, ಹಸಿಮೆಣಸಿನ್ಕಾಯಿ ಒಂದು 4-5, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ, ಶುಂಠಿ 1 ಇಂಚು, ಕಾಳುಮೆಣಸು 1 ಸ್ಪೂನು, ಎಣ್ಣೆ ಈರುಳ್ಳಿ ಕರಿಯಕ್ಕೆ ಬೇಕಾದಷ್ಟು ಉಪ್ಪು ಮತ್ತು ಅರಿಶಿಣ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದು ಕಟ್ ಮಾಡ್ಕೋಬಾರ್ದು, ಅಡ್ಡಡ್ಡಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಲ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಜಜ್ಜಿಟ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಕಾಳು ಮೆಣಸನ್ನ ಸ್ವಲ್ಪ ದಪ್ಪ ದಪ್ಪದಾಗಿ ನುಣ್ಣಗೆ ಮಾಡ್ಕೋಬೇಕು, ತುಂಬ ಪುಡಿ ಆಗಬಾರ್ದು. ಸ್ಟವ್ ಮೇಲೆ ಬಾಣಲಿ ಇಟ್ಟು ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಶಾವಿಗೆ ಹಾಕಿದ್ಮೇಲೆ 2 ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಶಾವಿಗೆ ಹುರಿಬೇಕಾದ್ರೆ ಎಣ್ಣೆ ಹಾಕ್ಕೊಂಡು ಹುರಿದ್ರೆ ಶಾವಿಗೆ ಎಲ್ಲ ಅಂಟ್ಕೊಳ್ಳಲ್ಲ. ಸ್ಟವ್ನ ಸಣ್ಣೂರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ತುಂಬ ಕೆಂಪಗಾಗಬಾರ್ದು ನೋಡಿ, ಈ ಥರ ಸ್ವಲ್ಪ ಬೆಳ್ಳಗಾಗುತ್ತೆ ಶಾವಿಗೆ, ಅಲ್ಲಿವರೆಗೂ ಹುರಿದ್ರೆ ಸಾಕು. ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಶಾವಿಗೆ ಎಷ್ಟು ತಗೊಂಡಿರ್ತೀವೋ ಅದರ 2ರಷ್ಟು ಇಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ತಗೋಬೇಕು, ಕಡಿಮೆ ತಗೋಬಾರ್ದು. ನಾನು 2 ಲೋಟ ಶಾವಿಗೆ ತಗೊಂಡಿದ್ದೆ, ಅದಕ್ಕೆ 4ರಿಂದ 4.5 ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ನೀರಿಗೇನೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಹಾಕ್ಕೊಳ್ಳಲ್ಲ. ಬೇಕಿದ್ರೆ ಸ್ವಲ್ಪ ಆಮೇಲೆ ಹಾಕ್ಕೋಬೋದು. ಉಪ್ಪನ್ನು ಅಷ್ಟೇ ನಾನು ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಅರಿಶಿನ ಎಲ್ಲ ನೀರಿಗೆ ಹಾಕ್ಕೊಂಡ್ರೆ ಉಪ್ಪು ಅರಿಶಿನ ಎಲ್ಲ ಚೆನ್ನಾಗಿ ಶಾವಿಗೆಗೆ ಹಿಡಿಯುತ್ತೆ, ಆಮೇಲೆ ಹಾಕ್ಕೊಂಡ್ರೆ ಸರಿಯಾಗಿ ಹಿಡಿಯಲ್ಲ. ಉಪ್ಪು ಅರಿಶಿನ ಪುಡಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಯಾಕಂದರೆ ನೀರು ಬಸಿದಾಗ ನೀರಲ್ಲಿ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಕಡಿಮೆ ಆಗುತ್ತೆ. ನೀರಿಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನೀರಿಗೆ ಎಣ್ಣೆ ಹಾಕೋದ್ರಿಂದ ಶಾವಿಗೆ ಬಿಡಿ ಬಿಡಿಯಾಗಿ ಆಗುತ್ತೆ. ನೀರು ಕುದಿ ಬಂದ ತಕ್ಷಣ ಶಾವಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಕಲಿಸ್ತಾ ಶಾವಿಗೆನ ಬೇಯಿಸ್ಕೋಬೇಕು. ತುಂಬ ಮೆತ್ತಗಾಗಬಾರ್ದು. ಶಾವಿಗೆನ ಮುಟ್ಟಿದ್ರೆ ಈ ಥರ 2 ಪೀಸ್ ಆಗಬೇಕು, ಆದ್ರೆ ಗಟ್ಟಿಗೆನೇ ಇರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಶಾವಿಗೆ ಈ ಹದಕ್ಕೆ ಬೆಂದ ಮೇಲೆ ಒಂದು ಬಸಿಯೋ ಪಾತ್ರೆಗೆ ಬಸ್ದುಕೋಬೇಕು. ಶಾವಿಗೆ ಬೇಯಕ್ಕೆ ಇಡಕ್ಕೆ ಮೊದಲೇನೆ ಬಸಿಯೋ ಪಾತ್ರೆನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಸ್ವಲ್ಪ ಲೇಟ್ ಆದ್ರೂ ಶಾವಿಗೆ ಎಲ್ಲ ನುಣ್ಣಗೆ ಬೆಂದೋಗುತ್ತೆ. ಬಸಿಯೋ ಪಾತ್ರೆಯಲ್ಲಿರೋ ಶಾವಿಗೆ ಮೇಲೆ ನಾನು ತಣ್ಣೀರು ಹಾಕ್ತಾ ಇದ್ದೀನಿ. ಈ ಥರ ತಣ್ಣೀರು ಹಾಕೋದ್ರಿಂದ ಶಾವಿಗೆ ಸ್ವಲ್ಪನೂ ಅಂಟಾಗಲ್ಲ. ಸ್ಟವ್ ಮೇಲೆ ಬಾಣಲಿ ಇಟ್ಟು ಈರುಳ್ಳಿ ಕರಿಯೋಕ್ಕೆ ಬೇಕಾಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಒಂದು ನಿಮಿಷ ಈರುಳ್ಳಿನ ಫ್ರೈ ಮಾಡಿಕೊಂಡು ಟೊಮೊಟೊ ಹಾಕ್ಕೋಬೇಕು. ಈರುಳ್ಳಿ ಏನು ಕೆಂಪಗೆ ಹಾಕೋದು ಬೇಡ, ಅದಕ್ಕೆ ಮೊದಲೇ ಟೊಮೊಟೊ ಸೇರಿಸ್ಕೋಬೇಕು. ಟೊಮೊಟೊ ಎಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ತುಂಬ ಕಂದು ಬಣ್ಣಕ್ಕೆ ಬಂದು ಸಿಕ್ಕೋಗೋ ಥರ ಆಗಬಾರ್ದು, ಸ್ವಲ್ಪ ಮೆತ್ತಗಾದರೆ ಸಾಕು. ಜಜ್ಜಿಟ್ಕೊಂಡಿರೋಂಥ ಶುಂಠಿ ಮತ್ತು ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಒಂದು ನಿಮಿಷ ಫ್ರೈ ಮಾಡಬೇಕು. ಶಾವಿಗೆನ ಒಗ್ಗರಣೆಗೆ ಸೇರ್ಸೋಕೆ ಮೊದಲು ಇನ್ನೊಂದು ಸ್ವಲ್ಪ ತಣ್ಣೀರು ಹಾಕಬೇಕು, ಅವಾಗ ಪೂರ್ತಿ ಬಿಡಿ ಬಿಡಿಯಾಗಿ ಆಗುತ್ತೆ. ಶಾವಿಗೆ ನೋಡಿ ಸ್ವಲ್ಪನೂ ಅಂಟಿಲ್ದೆ ಎಷ್ಟು ಬಿಡಿ ಬಿಡಿಯಾಗಿ ಆಗಿದೆ ಅಂತ. ಶಾವಿಗೆನ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ಶಾವಿಗೆ ಕಲರು ಅಷ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಅರಶಿನ ನೀರ್ಗೆ ಹಾಕಿದ್ರೆ ಈ ಥರ ಕಲರ್ ಬರುತ್ತೆ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಸೇರಿಸಿ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಕೊನೆಯಲ್ಲಿ ಪುಡಿ ಮಾಡಿಟ್ಕೊಂಡಿರೋ ಅಂಥ ಕಾಳು ಮೆಣಸನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಕಡಿಮೆ ಅನ್ಸಿದ್ರೆ ಇವಾಗ ಸೇರಿಸ್ಕೋಬೋದು. ಸ್ವಲ್ಪನೂ ಅಂಟಂಟಿಲ್ಲದೆ ಇರೋ ಅಂಥ ಉದುರುದ್ರಾದ ಶಾವಿಗೆ ಬಾತ್ ರೆಡಿಯಾಗಿದೆ. ಶಾವಿಗೆ ಪ್ರಮಾಣ ಎಷ್ಟು ತಗೋಬೇಕು ಅಂದರೆ, ನಾವು ಸಾಮಾನ್ಯವಾಗಿ ಉಪ್ಪಿಟ್ಟಿಗೆ ಎಷ್ಟು ರವೆ ತಗೊಳ್ತೀವೋ ಅದರ 1.5 ಅಷ್ಟು ಅಳತೆಯಲ್ಲಿ ಶಾವಿಗೆ ತಗೋಬೇಕು. ಆವಾಗ ಕರೆಕ್ಟಾಗಿ ಪ್ರಮಾಣದಲ್ಲಿ ಆಗುತ್ತೆ. ಮದುವೆ ಮನೆಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಶಾವಿಗೆ ಬಾತ್ಗೆ ಚಟ್ನಿ ಕೊಡ್ತಾರೆ. ಈ ಶಾವಿಗೆ ಬಾತ್ಗೆ ಶುಂಠಿ ಮತ್ತು ಕಾಳು ಮೆಣಸಿನ ಪುಡಿ ಎಲ್ಲ ಹಾಕಿರೋದ್ರಿಂದ ಸ್ಪೈಸಿಯಾಗಿರುತ್ತೆ. ಚಟ್ನಿ ಏನು ಬೇಕಾಗಲ್ಲ, ಬೇಕು ಅನ್ಸಿದ್ರೆ ಮಾಡ್ಕೋಬೋದು. ನಮ್ಮನೇಲಿ ಚಟ್ನಿ ಏನು ಇಲ್ಲದೇನೆ ತಿನ್ನಕ್ಕೆ ಇಷ್ಟಪಡ್ತೀವಿ. ಚಟ್ನಿ ಜೊತೆ ತಿಂದರೆ ಒರಿಜಿನಲ್ ಶಾವಿಗೆ ಟೇಸ್ಟ್ ಹೊರಟೋಗ್ಬಿಡುತ್ತೆ. ರುಚಿ ರುಚಿಯಾದ ಉದುರುದ್ರಾದ ಶಾವಿಗೆ ಬಾತ್ ಟೇಸ್ಟ್ ನೋಡೋಕ್ಕೆ ರೆಡಿಯಾಗಿದೆ. ನೀವು ಈ ವಿಧಾನದಲ್ಲಿ ಶಾವಿಗೆ ಬಾತ್ ಮಾಡಿ ನೋಡಿ. ನಿಮ್ಮ ಮನೆಯಲ್ಲೂ ಶಾವಿಗೆ ಬಾತ್ ಸ್ವಲ್ಪನೂ ಅಂಟಿಲ್ದೆ ಉದುರುದ್ರಾಗಿ ರುಚಿಯಾಗಿ ಬಂದಿದೆ ಅಲ್ವಾ? ಹಾಗಿದ್ರೆ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ ಯಾವ ಥರ ಬಂತು ಅಂತ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ತೆ.